ಮಹಾತಪಸ್ವಿ ಮಹಾಸಂಸ್ಥಾನ ಇವರ ಆಶ್ರಯದಲ್ಲಿ ಮಹಾತಪಸ್ವಿಯ ಮಹಾನೋತ ತಪಸ್ಸಿಗೆ ಶತಮಾನೋತ್ಸವ ಸಂಭ್ರಮದ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರಸೋಮೇಶ್ವರ ರಾಜದೈಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಕರಿವರ ಪಾದ ಅರವಿಂದ ಕಮಲಗಳಿಗೆ ಸಾಷ್ಟಾಂಗ ಪೊಣಮಟ್ಟು. ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಅವಧೂತ ಕವಿಗುರುರಾಜ ಇವರ ಪಾದಗಳಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅರಚರ ಗುರುಗಳ ಪಾದ ಅರವಿಂದ ಕಮಲಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಹಾಸಂಸ್ಥಾನದ ತಪಸ್ವಿ ಫೌಂಡೇಶನ್ ಉಪಾಧ್ಯಕ್ಷರಾಗಿರ್ತಕ್ಕಂಥ CV ಪಾಟೀಲ್ರವರೇ, ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನನ್ನ ಅತ್ಯಂತ ಆತ್ಮೀಯ ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ BP ಹರೀಶಣ್ಣವರೇ, ಮುಖ್ಯ ಅತಿಥಿಗಳಾಗಮಿಸಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ನಗರಸಭಾ ಮಾಜಿ ಸದಸ್ಯರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರೇ, ಬಾನೋಳಿ ಶಿವಾನಂದಪ್ಪನವರೇ, ಜಗದೀಶ್ ಪಣ್ಕಾನವರೇ, ರೇಣುಕ ಪ್ರಸಾದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ನೆರೆದಿರ್ತಕ್ಕಂಥ ಎಲ್ಲ ಈ ಮಠದ ಸದ್ಭಕ್ತರೇ, ಈಗ ತಾನೇ ಹರೀಶಣ್ಣವ್ರು ಮಾತನಾಡಿದರು. ನಮ್ಮ ಓಂಕಾರ ಗುರುಗಳು ಅವ್ರುಗಳ ಈ ಗುರುಗಳು ಸಹ ಇವತ್ತು ಪ್ರತಿಯೊಂದು ವಿಚಾರವನ್ನು ಎಳೆ ಎಳೆಯಾಗಿ ಹೇಳಿದ್ದಾರೆ. ಇವತ್ತು ರಂಭಾಪುರಿ ಜಗದ್ಗುರು ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿದಿದೆ. ಇದು ವಿಶ್ವ ಪರಂಪರೆ ಆಗಿರ್ತಕ್ಕಂಥ ಮಠ ಯಾವುದಾದ್ರೂ ಇದ್ದರೆ ಅದು ಕೂಡ ರಂಭಾಪುರಿ ಮಠ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅಂಥ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಅವಧೂತ ಕವಿ ಗುರುರಾಜರವರು ಮೊದಲನೇದಾಗಿ ಅವ್ರಿಗೂ ಕೂಡ ನಾನು ನಮಸ್ಕಾರ ಮಾಡ್ತಾ, ನಿಮ್ಮೆಲ್ಲರ ಮೂಲಕ ನಾನು ಅವರ ತಂದೆ ತಾಯಿಗೆ ಇಂತಹ ಒಂದು ಜನ್ಮವನ್ನು ನೀಡಿರ್ತಕ್ಕಂಥ ಗುರುಗಳಿಗೆ ತಮ್ಮ ತಂದೆ ತಾಯಿಗಳ ಮೊದಲನೇದಾಗಿ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಅವರು ವಿದ್ಯಾಭ್ಯಾಸ, ಅವರು ಬೆಳೆದಿರ್ತಕ್ಕಂಥ ರೀತಿ ನೋಡಿದರೆ ಇವತ್ತು ಗುರುರಾಜ ಗುರುಗಳು ಇವತ್ತು ಹೆಚ್ಚು ಸಮಾಜ ಸೇವೆ ಮಾಡಲಿಕ್ಕೆ ಇವತ್ತು ದೇವರು ಅವರನ್ನು ಇಲ್ಲಿ ಕಳಿಸಿದಾನೆ ಅಂತ ಕೂಡ ನಾನು ಕೂಡ ಭಾವಿಸ್ತೇನೆ ಬಂಧುಗಳೇ. ಇವತ್ತು ಅವ್ರು ಇಲ್ಲಿ ಹಾಕಿದ್ದಾರೆ, ಇವತ್ತು ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಅಂತಕ್ಕಂಥದ್ದು. ಅದು ಯಾರಾದರೂ ಜೀವ ಸೇವೆ ಮಾಡಬೇಕು ಅನ್ನೋರಿಗೆ ಮಾತ್ರ ಅದು ಮನಸ್ಸಿನಲ್ಲಿ ಬರುತ್ತೆ. ಅಂಥ ಒಂದು ಗುರುಗಳ ಆಶೀರ್ವಾದದೊಂದಿಗೆ ತಾವೆಲ್ಲರೂ ಕೂಡ ಇವತ್ತು ಈ ಒಂದು ಮಹಾ ತಪಸ್ವಿ ಮಹಾಸಂಸ್ಥಾನ ಮಠ ಇವತ್ತು ಮಹಾಸಂಸ್ಥಾನ ಇಲ್ಲಿ ಒಂದೇ ಅಲ್ಲ, ವಿವಿಧ ರಾಜ್ಯಗಳಲ್ಲಿ ಬೆಳೆದಿದೆ. ಅದೇ ರೀತಿ ನಾನು ಕೂಡ ತಮ್ಮ ಮಠಕ್ಕೆ ಶಿಷ್ಯನಾಗಿ ಅದೇ ರೀತಿ ವಿಶ್ವ ಪರಂಪರೆ ತಮ್ಮದು ಕೂಡ ಮಠ ಬೆಳೀಲಿ ಅಂತ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೂ ಆ ಜಗದ್ಗುರು ರಂಭಾಪುರಿ ಗುರುಗಳ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲಿ ಅಂತ ಕೂಡ ನಾನಾದರೂ ಭಾವಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.